ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಜೋಳದ ರೊಟ್ಟಿ ತಿಂದವ್ರಾಗ್ಯಾರ್ರಿ ಗಟ್ಟಿ. ಬರ್ರಿ ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಜೋಳದ ರೊಟ್ಟಿ ರೆಸಿಪಿನ ಲಟ್ಟಿಸಿ ಮಾಡುವಂತಹ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಥರದ ಲಟ್ಟಣಿಗೆಗೆ ಪ್ಲಾಸ್ಟಿಕ್ಕನ್ನು ಸುತ್ತದೆ ಈ ಒಂದು ಟ್ರಿಕ್ಕನ್ನು ಉಪಯೋಗಿಸಿ ಸುಲಭವಾಗಿ ಉಬ್ಬಿ ಬರುವಂತಹ ಪದ್ರ ಪದ್ರ ಆಗಿರುವಂತಹ ಜೋಳದ ರೊಟ್ಟಿ ಹಾಗೇನೆ ಖಡಕ್ ಆಗಿರುವಂತಹ ಜೋಳದ ರೊಟ್ಟಿ ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಹಾಗೇನೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆಗೆ ಒಂದು ಕಪ್ಪಿನ ಅಳತೆ ಹಾಗೆ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನೀರು ಇಷ್ಟು ಚೆನ್ನಾಗಿ ಕುದಿ ಬರಬೇಕು. ಈ ಥರ ನೀರನ್ನು ಕಾಯಿಸ್ಕೊಳ್ಬೇಕಾಗುತ್ತೆ. ಇಷ್ಟು ನೀರು ಚೆನ್ನಾಗಿ ಕಾದಿದೆ ಅಂದಾಗ ನಂತರ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿದ ತಕ್ಷಣಕ್ಕೆ ನಂತರ ಈ ನೀರಿಗೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಜೋಳದ ಹಿಟ್ಟನ್ನು. ಯಾವ ಕಪ್ಪಿನಲ್ಲಿ ನಾನು ನೀರನ್ನು ಹಾಕಿದ್ನೋ ಅದೇ ಕಪ್ಪಿನ ಅಳತೆ ಹಾಗೆ 2 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಚೆನ್ನಾಗಿ ನಾನು ಜರಡಿ ಹಿಡಿದುಬಿಟ್ಟು ಈ ಜೋಳದ ಹಿಟ್ಟನ್ನು ಬಿಸಿನೀರಿಗೆ ಸೇರಿಸ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ನಾನಿಲ್ಲಿ ಬಿಸಿನೀರಿಗೆ ಸೇರಿಸಿ ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ರೊಟ್ಟಿಗೆ ಜಿಗಿ ಹಾಕೊಳ್ಳೋದು ಅಂತ ಅಂತೀವಿ ನಮ್ಮ ಸೈಡು. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಕಿಚನ್ ಕಟ್ಟೆ ಮೇಲೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಆ ಕಲಸಿರುವಂಥ ಜಿಗಿ ಹಿಟ್ಟಿಗೆ ಮತ್ತೆ ಒಂದು ಸ್ವಲ್ಪ ನಾನಿಲ್ಲಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಣ ಜೋಳದ ಹಿಟ್ಟನ್ನು 1 ಕಪ್ಪಷ್ಟು ತೊಗೊಂಡಿದ್ದೆ. ಫಸ್ಟಿಗೆ ಒಂದು ಅರ್ಧದಷ್ಟು ಹಾಕಿ ನಂತರ ನೋಡಿ ಇಲ್ಲಿ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ತಣ್ಣೀರನ್ನು ತಗೊಂಡು ತಣ್ಣೀರಿನಲ್ಲಿ ಒಂದು ಸ್ವಲ್ಪ ಕೈನ ಅದ್ದಿ ಈ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಆ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. 1 ಕಪ್ ಆಗುವಷ್ಟು ಮತ್ತೆ ಒಣ ಜೋಳದ ಹಿಟ್ಟನ್ನು ಈ ಜಿಗಿ ಇರುವಂತಹ ಹಿಟ್ಟಿನಲ್ಲಿ ಸೇರಿಸಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ಬಿಸಿಯಾಗಿರುತ್ತೆ, ಹಾಗಾಗಿ ಕೈನ ಒಂದು ಸ್ವಲ್ಪ ತಣ್ಣೀರಿನಲ್ಲಿ ಅದ್ದುತ್ತಾ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ರೊಟ್ಟಿ ಕೂಡ ಸಾಫ್ಟಾಗಿ ಉಬ್ಬಿ ಬರುತ್ತೆ, ಪದ್ರ ಪದ್ರಾಗಿ ಬರುತ್ತೆ. ನೋಡಿ, ಇದೇ ಥರ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಸೇರಿಸ್ತಾ ಹಿಟ್ಟನ್ನು ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ. ನಿಮಗೆ ಅಳತೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಅಳತೆ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. 2 ಕಪ್ಪು ಬಿಸಿನೀರಿಗೆ 2 ಕಪ್ಪದಷ್ಟು ಜೋಳದ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಜಿಗಿ ಮಾಡ್ಕೊಂಡಾದ ನಂತರ ಮತ್ತೆ 1 ಕಪ್ ಆಗುವಷ್ಟು ಒಣ ಜೋಳದ ಹಿಟ್ಟನ್ನು ಜಿಗಿ ಬಂದಿರುವಂತಹ ಹಿಟ್ಟಿನಲ್ಲಿ ಕಲಿಸ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ನಾನು ಇಲ್ಲಿ ಯಾವ ಥರ ನಾದ್ಕೊಳ್ತಾ ಇದ್ದೀನಿ ಅಂತ ನೋಡ್ಬೋದು. ತುಂಬಾ ಮುಖ್ಯ ಆಗುತ್ತೆ ನಾವು ಈ ಜೋಳದ ರೊಟ್ಟಿ ಮಾಡುವಾಗ ಹಿಟ್ಟು ನಾದುವುದು.
ನೋಡಿ ಯಾವ ಥರ ನಾನಿಲ್ಲಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಂಡಿದ್ದೀನಿ ಅಂತ, ತೀರ ಗಟ್ಟಿಯಾಗುವಲ್ಲ, ನೋಡ್ತಾ ಇರ್ಬೋದು. ಈ ಥರ ಸಾಫ್ಟಾಗಿ ನಾನಿಲ್ಲಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಹಿಟ್ಟು ನಾದುವಾಗ ಒಂದು ಸ್ವಲ್ಪ ನಾವು ಭಾರವಾಗಿ ಹಿಟ್ಟನ್ನು ಉಜ್ಜುತ್ತಾ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಹಿಟ್ಟನ್ನು ಪೂರ್ತಿಯಾಗಿ ನಾದ್ಕೊಂಡು ಒಂದು ಸ್ವಲ್ಪ ರೋಲ್ ಥರ ಮಾಡಿಟ್ಟಿದ್ದೀನಿ. ಇವಾಗ ಒಣ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ನಾದಿರುವಂಥ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಒಂದು ಸ್ವಲ್ಪ ಕೈನ ನಾನಿಲ್ಲಿ ಒದ್ದೆ ಮಾಡಿ ನಂತರ ತಗೊಂಡಿರುವಂಥ ಹಿಟ್ಟನ್ನು ಚೆನ್ನಾಗಿ ಒಂದು ಸತಿ ನಾದ್ಕೊಂಡು ಮತ್ತೆ ಅದನ್ನು ಉಳ್ಳೆ ಮಾಡ್ತಾ ಇದ್ದೀನಿ. ನೋಡಿ, ಉಳ್ಳೆ ಮಾಡೋದು ಕೂಡ ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ನಾದ್ಕೊಂಡು ಉಳ್ಳೆನ ಮಾಡಿಕೊಂಡ್ರೆ ಎಲ್ಲೂ ಕೂಡ ರೊಟ್ಟಿ ಕ್ರ್ಯಾಕ್ ಬರೋದಿಲ್ಲ. ನೋಡ್ತಾ ಇರ್ಬೋದು, ಇವಾಗ ನಾನಿಲ್ಲಿ ಉಳ್ಳೆನ ರೆಡಿ ಮಾಡ್ಕೊಂಡಾಗಿದೆ. ನಂತರ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಈ ಥರ ಕೆಳಗಡೆ ಹಾಕಿ ಉಳ್ಳೆನ ನಾನಿಲ್ಲಿ ಈ ಥರ ಒಂದು ಸ್ವಲ್ಪ ತಟ್ಟುತ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಸ್ವಲ್ಪ ತಟ್ಟಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ನೋಡಿ, ನಂತರ ಇವಾಗ ಲಟ್ಟಣಿಗೆನ ತಗೊಂಡು ಈ ಥರ ಲಟ್ಟಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಸ್ವಲ್ಪ ನಾವು ರೊಟ್ಟಿನ ತಟ್ಟಬೇಕಾಗುತ್ತೆ, ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ತಟ್ಟಿದ್ರೆ ನಂತರ ನಾವು ಲಟ್ಟಣಿಗೆ ಸಹಾಯದಿಂದ ಈ ಚಪಾತಿ ಥರ ರೊಟ್ಟಿನ ಲಟ್ಟಿಸ್ಬೋದು. ನೋಡ್ತಾ ಇರ್ಬೋದು, ನಾನಿಲ್ಲಿ ದಂಡಿ ದಂಡಿಯಾಗಿ ರೊಟ್ಟಿನ ತೀಡ್ತಾ ಇದ್ದೀನಿ. ಈ ಲಟ್ಟಣಿಗೆಯಿಂದ ನಾವು ರೊಟ್ಟಿನ ಲಟ್ಟಿಸ್ತಿರ್ಬೇಕಾದ್ರೆ ತೀರಾ ಭಾರವಾಗಿ ರೊಟ್ಟಿನ ಲಟ್ಟಿಸ್ಬಾರ್ದು, ಹಗುರವಾಗಿ ಈ ರೊಟ್ಟಿನ ದಂಡಿ ದಂಡಿಯಾಗಿ ಲಟ್ಟಿಸ್ತಾ ಹೋಗಬೇಕಾಗುತ್ತೆ. ನೋಡಿ, ಈ ಥರ ಲಟ್ಟಣಿಗೆಗೆ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ನೀವು ಹಚ್ಕೊಂಡ್ರೆ ರೊಟ್ಟಿನ ಈಸಿಯಾಗಿ ಲಟ್ಟಿಸ್ಬೋದು. ನೋಡಿ, ರೊಟ್ಟಿ ಒಂದು ಸ್ವಲ್ಪ ದೊಡ್ಡದಾದಾಗ ಲಟ್ಟಿಸ್ತಿರ್ಬೇಕಾದ್ರೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಲಟ್ಟಣಿಗೆಗೆ. ಹಾಗಾಗಿ ಒಣ ಜೋಳದ ಹಿಟ್ಟನ್ನು ಲಟ್ಟಣಿಗೆಗೆ ಒಂದು ಸ್ವಲ್ಪ ಸವರಿ ರೊಟ್ಟಿನ ತೀಡಿದ್ರೆ ರೊಟ್ಟಿಯಲ್ಲೂ ಕೂಡ ಲಟ್ಟಣಿಗೆಗೆ ಅಂಟೋದಿಲ್ಲ. ನೋಡಿ, ನಾನಿಲ್ಲಿ ರೊಟ್ಟಿನ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸಿದಾಗಿದೆ. ನಂತರ ಲಟ್ಟಿಸಿರುವಂಥ ರೊಟ್ಟಿನ ಚೆನ್ನಾಗಿ ಕಾದಿರುವಂಥ ಹೆಂಚು ಮೇಲೆ ರೊಟ್ಟಿನ ಹಾಕಿದ್ದೀನಿ. ನಂತರ ರೊಟ್ಟಿ ಮೇಲ್ಗಡೆ ನಾನಿಲ್ಲಿ ಒಂದು ಕಾಟನ್ ಬಟ್ಟೆನ ತಣ್ಣೀರಿನಲ್ಲಿ ಅದ್ದಿ ಈ ಥರ ಸವರ್ತಾ ಇದ್ದೀನಿ. ಇದನ್ನು ನಾವು ರೊಟ್ಟಿಗೆ ಹಸಿ ಹಚ್ಚೋದು ಅಂತ ಅಂತೀವಿ. ಗ್ಯಾಸ್ ಫ್ಲೇಮನ್ನು ಹೈ ಪ್ರಮಾಣದಲ್ಲಿಟ್ಟು ರೊಟ್ಟಿನ ನಾನಿಲ್ಲಿ ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ರೊಟ್ಟಿ ಒಂದು ಸ್ವಲ್ಪ ಲೈಟಾಗಿ ಅಲ್ಲಲ್ಲಲ್ಲಿ ಉಬ್ಬುತ್ತಾ ಇದೆ ಅಂದಾಗ ನಂತರ ರೊಟ್ಟಿನ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೂ ಕೂಡ ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಬದಿಗೂ ಮತ್ತೆ ಒಂದು 2 ನಿಮಿಷಗಳ ಹಾಗೆ ರೊಟ್ಟಿನ ಬೇಯಿಸ್ಕೊಂಡು ನಂತರ ತಿರುವು ಹಾಕಿ ನಂತರ ಇಲ್ಲಿ ಇವಾಗ ಒಂದು ಕಾಟನ್ ಬಟ್ಟೆನಿಂದ ರೊಟ್ಟಿನ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ರೊಟ್ಟಿ ಚೆನ್ನಾಗಿ ಉಬ್ಬಿ ಬರುತ್ತೆ. ರೊಟ್ಟಿ ಮಾಡಬೇಕಾದ್ರೆ ಗ್ಯಾಸ್ ಫ್ಲೇಮನ್ನು ಹೈ ಪ್ರಮಾಣದಲ್ಲಿಟ್ಟೆ ನಾವು ರೊಟ್ಟಿನ ಬೇಯಿಸ್ಕೊಳ್ಬೇಕಾಗುತ್ತೆ. ಈ ರೊಟ್ಟಿಗೆ ಕಿಚ್ಚು ಜಾಸ್ತಿ ಇದ್ರೇ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಅಂತ ನಮ್ಮ ಸೈಡ್ ಹೇಳ್ತಾರೆ. ನೋಡಿ, ಇನ್ನೊಂದು ಬದಿಗೂ ಕೂಡ ನಾನಿಲ್ಲಿ ತಿರುವು ಹಾಕ್ಕೊಂಡು ರೊಟ್ಟಿನ ಮತ್ತೆ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ಬಿ ಬಂದಿದೆ ಅಂತ ನೋಡ್ಬೋದು. ಈ ಥರ ರೊಟ್ಟಿ ಉಬ್ಬಿ ಬಂದರೆ ಸಾಕು, ಪದ್ರ ಪದ್ರ ಆಗಿರುವಂಥ ರೊಟ್ಟಿ, ಸಾಫ್ಟ್ ಆಗಿರುವಂಥ ರೊಟ್ಟಿ ತಯಾರಾಗುತ್ತೆ.
ಈ ರೊಟ್ಟಿ ಕೂಡ ಇವಾಗ ತಯಾರಾಗಿದೆ. ನಾನಿಲ್ಲಿ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಇನ್ನೊಂದು ರೊಟ್ಟಿ ಕೂಡ ನಾನಿಲ್ಲಿ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ರೊಟ್ಟಿ ಮಾಡಬೇಕಾದ್ರೂ ಫಸ್ಟಿಗೆ ನಾನಿಲ್ಲಿ ಹಿಟ್ಟನ್ನು ನಾದ್ಕೊಂಡು ಉಳ್ಳೆನ ರೆಡಿ ಮಾಡಿಕೊಂಡು ಒಣ ಜೋಳದ ಹಿಟ್ಟನ್ನು ಸೇರಿಸಿ ನಂತರ ನೋಡಿ ನಾನಿಲ್ಲಿ ಒಂದು ಸ್ವಲ್ಪ ಅಗಲಕ್ಕೆ ರೊಟ್ಟಿನ ತಟ್ಟಿ ನಂತರ ಲಟ್ಟಣಿಗೆ ಸಹಾಯದಿಂದ ರೊಟ್ಟಿನ ತೀಡ್ತಾ ಇದ್ದೀನಿ. ರೊಟ್ಟಿ ತೀಡಬೇಕಾದ್ರೆ ಕೆಳಗಡೆ ಒಣ ಜೋಳದ ಹಿಟ್ಟನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ರೊಟ್ಟಿ ಸರಿಯೋದಿಲ್ಲ, ಅಲ್ಲೇ ಅಂಟ್ಕೊಂಡಿರೋ ಥರ ಆಗ್ಬಿಡುತ್ತೆ. ಜೋಳದ ಹಿಟ್ಟಿನ ಬದಲಾಗಿ ನೀವು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿ ರೊಟ್ಟಿನ ತೀಡ್ಕೊಳ್ಬಹುದು. ನೋಡ್ತಾ ಇರ್ಬೋದು, ದಂಡಿ ದಂಡಿಯಾಗಿ ರೊಟ್ಟಿನ ಹಗುರಕ್ಕೆ ಲಟ್ಟಣಿಗೆ ಸಹಾಯದಿಂದ ತೀಡ್ತಾ ಇದ್ದೀನಿ. ರೊಟ್ಟಿ ತಿರುಗ್ತಾ ಇಲ್ಲ ಅಂದಾಗ ರೊಟ್ಟಿ ಕೆಳಭಾಗಕ್ಕೆ ಮತ್ತೆ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಸೇರಿಸಿ ಹಾಗೆಯೇ ಲಟ್ಟಣಿಗೆಗೆ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಸವರಿ ನಂತರ ರೊಟ್ಟಿನ ಲಟ್ಟಿಸಿದ್ರೆ ನೋಡಿ ಸೂಪರ್ ಆಗಿರುವಂಥ ರೊಟ್ಟಿ ಕೂಡ ಇವಾಗ ಲಟ್ಟಿಸಿದಾಗಿದೆ. ಇನ್ನೊಂದು ಕೂಡ ನಂತರ ಲಟ್ಟಿಸಿರುವಂಥ ರೊಟ್ಟಿನ ಕಾದಿರುವಂಥ ಹೆಂಚು ಮೇಲೆ ಸೇರಿಸಿ ನಂತರ ಕಾಟನ್ ಬಟ್ಟೆಯಿಂದ ನಾನಿಲ್ಲಿ ಹಸಿನ ಹಚ್ಚುತ್ತಾ ಇದ್ದೀನಿ ರೊಟ್ಟಿಗೆ. ರೊಟ್ಟಿ ಹಾಕಿದ ಮೇಲೆ ಗ್ಯಾಸ್ನ ಹೈ ಪ್ರಮಾಣದಲ್ಲಿಟ್ಟು ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀನಿ. ರೊಟ್ಟಿನ ನಾನು ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೂ ಕೂಡ ಬೇಯಿಸ್ಕೊಂಡು ನೋಡಿ ನಂತರ ಮತ್ತೆ ನಾನಿಲ್ಲಿ ತಿರುವು ಹಾಕ್ಕೊಂಡು ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ಬಿ ಬರ್ತಾ ಇದೆ ಅಂತ. ನೋಡಿ, ಫಸ್ಟಿಗೆ ಮಾಡುವಂಥ ರೊಟ್ಟಿ ಚಪಾತಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟ್ ನಾವು ಮಾಡುವಂಥ ರೊಟ್ಟಿ ಚಪಾತಿಗಳೆಲ್ಲವೂ ಕೂಡ ತುಂಬಾ ಸೂಪರಾಗಿ ಬರ್ತವೆ. ನೋಡಿ, ಈ ರೊಟ್ಟಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇನ್ನೊಂದು ಸೈಡಿಗೂ ಕೂಡ ನಾನಿಲ್ಲಿ ರೊಟ್ಟಿನ ತಿರುವು ಹಾಕ್ಕೊಂಡು ಈ ಥರ ರೊಟ್ಟಿ ಬದಿ ಬದಿಗೆ ನಾನಿಲ್ಲಿ ಕಾಟನ್ ಬಟ್ಟೆನಿಂದ ಪ್ರೆಸ್ ಮಾಡಿ ಸುತ್ತಲೂ ಕೂಡ ರೊಟ್ಟಿನ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು ರೊಟ್ಟಿ ಕೂಡ ನಾನಿಲ್ಲಿ ಲಟ್ಟಿಸಿದಾಗಿದೆ. ಇದನ್ನು ಕೂಡ ಇವಾಗ ಬೇಯಿಸಿ ತೋರಿಸ್ತಾ ಇದ್ದೀನಿ. ಲಟ್ಟಿಸೋದನ್ನು ನಾನು ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ. ನೋಡಿ, ಈ ರೊಟ್ಟಿನೂ ಕೂಡ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ರೊಟ್ಟಿಗೆ ಹಸಿ ಹಚ್ಚಿ ಈ ರೊಟ್ಟಿ ತೋರಿಸ್ತಿರೋ ಕಾರಣ ನೆಕ್ಸ್ಟ್ ನೆಕ್ಸ್ಟ್ ನಾವು ಮಾಡುವಂಥ ರೊಟ್ಟಿ ಎಷ್ಟು ಚೆನ್ನಾಗಿ ಬರ್ತವೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೊಟ್ಟಿನ ನಾನಿಲ್ಲಿ ಇನ್ನೊಂದು ಬದಿಗೂ ಕೂಡ ತಿರುವಾಕೊಂಡು ಬೇಯಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಬದಿಗೂ ಬೆಂದಿದೆ ಅಂದಾಗ ಮತ್ತೆ ತಿರುವಾಕೊಂಡಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ರೊಟ್ಟಿ. ಲಟ್ಟಿಸಿ ಮಾಡಿರುವಂಥ ರೊಟ್ಟಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಪದ್ರ ಪದ್ರ ಆಗಿರುವಂಥ ರೊಟ್ಟಿನ ನಾವು ಮಾಡ್ಕೊಳ್ಬೋದು ಅಂತ.
ರೊಟ್ಟಿ ತಟ್ಟಕ್ಕೆ ಬರದೇ ಇರೋರು ಈ ಥರ ರೊಟ್ಟಿನ ಲಟ್ಟಿಸಿಕೊಂಡು ಕೂಡ ಮಾಡ್ಕೊಳ್ಬೋದು.
ಲಟ್ಟಣಿಗೆಗೆ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಸವರ್ತಾ ರೊಟ್ಟಿನ ತೀಡ್ತಾ ಹೋದರೆ ತುಂಬ ಈಸಿಯಾಗಿ ರೊಟ್ಟಿನ ಲಟ್ಟಿಸ್ಬೋದು. ಈ ರೊಟ್ಟಿ ಕೂಡ ಇವಾಗ ಬೆಂದಾಗಿದೆ. ನಾನು ಅದನ್ನು ತೆಕ್ಕೊಂಡು ಮತ್ತೆ ನಾನಿಲ್ಲಿ ಇನ್ನೊಂದು ರೊಟ್ಟಿನ ಲಟ್ಟಿಸ್ತಾ ಇದ್ದೀನಿ. ಈ ರೊಟ್ಟಿನ ಒಂದು ಸ್ವಲ್ಪ ತೆಳುವಾಗಿ ಲಟ್ಟಿಸಿದ್ದೀನಿ. ಈ ರೊಟ್ಟಿನ ನಾನಿವಾಗ ಖಡಕ್ ರೊಟ್ಟಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ತೆಳುವಾಗಿ ರೊಟ್ಟಿನ ಲಟ್ಟಿಸಿ
ಕಾದಿರುವಂಥ ಹೆಂಚು ಮೇಲೆ ರೊಟ್ಟಿನ ಹಾಕಿ ನಂತರ ರೊಟ್ಟಿ ಮೇಲ್ಗಡೆ ನಾನಿಲ್ಲಿ ಕಾಟನ್ ಬಟ್ಟೆಯಿಂದ ಹಸಿನ ಹಚ್ತಾ ಇದ್ದೀನಿ. ಈ ರೊಟ್ಟಿನ ಇವಾಗ ಚೆನ್ನಾಗಿ ಎರಡೂ ಬದಿಗೂ ಬೇಯಿಸ್ಕೊಂಡಾದ ನಂತರ ನೋಡಿ, ಈ ಥರ ಎರಡೂ ಬದಿಗೂ ತಿರುವಾಕೊಂಡು ಈ ಥರ ಕಾಟನ್ ಬಟ್ಟೆನಿಂದ ರೊಟ್ಟಿನ ಎಲ್ಲ ಬದಿಗೂ ಈ ಥರ ಪ್ರೆಸ್ ಮಾಡ್ತಾ ರೊಟ್ಟಿನ ಬೇಯಿಸ್ಕೊಂಡಿದ್ದೀನಿ. ಈ ರೊಟ್ಟಿ ತೆಳುವಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಅಷ್ಟು ಚೆನ್ನಾಗಿ ಉಬ್ಬೋದಿಲ್ಲ. ಬಟ್ ತೆಳ್ಳಗಾಗಿರುವಂಥ ರೊಟ್ಟಿ ತುಂಬಾ ಕುರುಮ್ ಕುರುಮ್ ಅಂತ ರೊಟ್ಟಿ ತಯಾರಾಗುತ್ತೆ. ರೊಟ್ಟಿ ಎರಡು ಬದಿಗೂ ಚೆನ್ನಾಗಿ ಬೆಂದಿದೆ ಅಂದಾಗ ನಂತರ ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ರೊಟ್ಟಿನ ಒಂದೆರಡೇ ನಿಮಿಷಗಳ ಹಾಗೆ ಬೇಯಿಸ್ಕೊಳ್ತಾ ಹಾಗೆಯೇ ತಿರುತ್ತಾ ನೋಡಿ, ರೊಟ್ಟಿನ ಈ ಥರ ಒಂದು ಸ್ವಲ್ಪ ಲೈಟಾಗಿ ಕೆಂಪಗಾಗೋ ಥರ ಬೇಯಿಸಿದ್ದೀನಿ. ಹೀಗೆ ಹೆಂಚು ಮೇಲೂ ಕೂಡ ನಾವು ರೊಟ್ಟಿನ ಖಡಕ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೋಡಿ, ಈ ಥರ ತವಾ ಹಿಂಬದಿಗೆ ರೊಟ್ಟಿನ ಇಟ್ಟರೆ ಇನ್ನೊಂದು ರೊಟ್ಟಿನ ಬೇಯಿಸ್ತಾ ಹಾಗೆಯೇ ಈ ರೊಟ್ಟಿನ ತಿರುತ್ತಾ ತಿರುತ್ತಾ ಆ ತವಾ ಬಿಸಿಗೇನೆ ಆ ರೊಟ್ಟಿ ಕೂಡ ಖಡಕ್ಕಾಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ತಿರುವಿ ತಿರುವಿ ರೊಟ್ಟಿನ ಖಡಕ್ ಮಾಡ್ಕೊಳ್ಬೋದು. ಹಾಗೆಯೇ ಇನ್ನೊಂದು ರೊಟ್ಟಿ ಕೂಡ ನಾವು ಬೇಯಿಸ್ಕೊಳ್ಬೋದು.
ಹೀಗೆ ಕೂಡ ರೊಟ್ಟಿನ ಖಡಕ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ರೊಟ್ಟಿನ ಒಂದು ಸ್ವಲ್ಪ ಗಾಳಿಗೆ ಆರಕ್ಕಿಟ್ರೆ ಆವಾಗ ಕೂಡ ರೊಟ್ಟಿನ ಖಡಕ್ ಮಾಡ್ಕೊಳ್ಬೋದು. ಈ ಥರ ಡೈರೆಕ್ಟಾಗಿ ನಾವು ಒಲೆ ಮೇಲೆ ರೊಟ್ಟಿನ ಖಡಕ್ ಮಾಡ್ಕೊಳ್ಳೋದ್ರಿಂದ ರೊಟ್ಟಿ ಕುರುಮ್ ಕುರುಮ್ ಆಗುತ್ತೆ. ನೋಡಿ, ನಾನಿಲ್ಲಿ ಮಾಡಿರುವಂಥ ರೊಟ್ಟಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿವೆ ಅಂತ ರೊಟ್ಟಿ. ಹಾಗೆಯೇ ರೊಟ್ಟಿ ಎಷ್ಟು ಚೆನ್ನಾಗಿ ಪದ್ರಾಗಿರುವಂಥ ರೊಟ್ಟಿ ತಯಾರಾಗಿದೆ ಅಂತ ನೋಡಿ. ಲಟ್ಟಿಸಿ ಮಾಡಿರುವಂತಹ ರೊಟ್ಟಿ ಚಪಾತಿಯಷ್ಟೇ ಉಬ್ಬಿ ಬಂದು ಪದ್ರ ಪದ್ರ ಆಗಿರುವಂತಹ ಸಾಫ್ಟ್ ಆಗಿರುವಂತಹ ರೊಟ್ಟಿ ತಯಾರಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಪದ್ರ ಪದ್ರಾಗಿ ಬಂದಿವೆ ಅಂತ ನೋಡಿದ್ರಲ್ಲ. ಈ ಸಾಫ್ಟ್ ಆಗಿರುವಂಥ ರೊಟ್ಟಿ ಕೂಡ ಹಾಗೆಯೇ ಇವಾಗ ಖಡಕ್ ಮಾಡಿರುವಂಥ ಒಂದು ರೊಟ್ಟಿ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಸೌಂಡ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಖಡಕ್ಕಾಗಿ ಬಂದಿದೆ ಅಂತ ರೊಟ್ಟಿ. ತುಂಬಾ ಕುರುಮ್ ಕುರುಮ್ ಅನ್ನೋ ಥರ ರೊಟ್ಟಿ ತಯಾರಾಗುತ್ತೆ. ಈ ಥರ ನೀವು ಖಡಕ್ ಆಗಿರುವಂಥ ರೊಟ್ಟಿ ಮಾಡಿದ್ರೆ ಒಂದು ತಿಂಗಳಿಟ್ಟರು ಕೂಡ ರೊಟ್ಟಿ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ. ಈ ಥರ ಕುರುಮ್ ಕುರುಮ್ ಆಗಿರುವಂಥ ರೊಟ್ಟಿನ ಹಾಗೆ ಕೂಡ ತಿಂದರೆ ಹಪ್ಪಳ ಥರ ಟೇಸ್ಟೇ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಸುಲಭವಾಗಿ ಲಟ್ಟಣಿಗೆ ಸಹಾಯದಿಂದ ಚಪಾತಿ ಥರ ರೊಟ್ಟಿನ ಯಾವ ಥರ ಲಟ್ಟಿಸಿ
ಉಬ್ಬಿ ಬರುವಂತಹ ಸಾಫ್ಟ್ ಆಗಿರುವಂತಹ ಖಡಕ್ ಆಗಿರುವಂತಹ ರೊಟ್ಟಿ ರೆಸಿಪಿ. ಇವತ್ತಿನ jolada rotti ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.